2004ರಲ್ಲಿ ಆಕಸ್ಮಿಕವಾಗಿ ಪ್ರಧಾನಮಂತ್ರಿಯಾದ ಮನಮೋಹನ್ ಸಿಂಗ್ ಅವರನ್ನು ಆ ಸಮಯದಲ್ಲಿ
ಇವರೆಲ್ಲ ಪ್ರಧಾನಮಂತ್ರಿಯಾಗಿ ಭಾರತಕ್ಕೆ ಏನು ಒಳ್ಳೆಯದನ್ನು ಮಾಡ್ತಾರೆ?
ಎಂಬುದಾಗಿ ಬೇರೆ ಬೇರೆ ದೇಶಗಳು ಮಾತನಾಡಿದ್ರು. ಅದಲ್ಲದೆ ಭಾರತದ ಜನರೇ ಟೀಕೆ ಮಾಡುತ್ತಿದ್ರು. ಆದರೆ ಆದದ್ದು ಏನು ಗೊತ್ತಾ? ಅದನ್ನೆಲ್ಲ ತಲೆಕೆಡಿಸದೆ ತನ್ನ ಕೆಲಸವನ್ನು ಸರಿಯಾಗಿ ನಿರ್ವಹಿಸಿ ದೇಶದಲ್ಲಿ ಯಾವುದೇ ಸಮಸ್ಯೆಗಳು ಬಾರದ ಹಾಗೆ ಮಾಡಿ 10 ವರ್ಷ ಭಾರತವನ್ನು ಆಳ್ವಿಕೆ ಮಾಡಿ ಇತಿಹಾಸದಲ್ಲೇ ಫಾರ್ the first time ಭಾರತದ GDPಯನ್ನು ಎತ್ತರಕ್ಕೆ ಏರಿಸಿ ವರ್ಲ್ಡ್ ಎಕನಾಮಿಕಲ್ಲಿ ಭಾರತವನ್ನು ಬಹುಶ್ರೇಷ್ಠಪಡಿಸಿದ್ದಾರೆ. ಆದರೆ ಈ ಹಂತಕ್ಕೆ ಬರುವ ಮೊದಲು ಪಂಜಾಬ್ ಯೂನಿವರ್ಸಿಟಿಯಲ್ಲಿ ಎಕನಾಮಿಕ್ಸ್ ಬಗ್ಗೆ ಅನೇಕ ವಿಷಯಗಳನ್ನು ಕಲಿತು ಅಲ್ಲಿ ಮಾಸ್ಟರ್ಸ್ ಮುಗ್ದ ನಂತರ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಓದಿ ಭಾರತಕ್ಕೆ ಬಂದು ಸೀನಿಯರ್ ಲೆಕ್ಚರರ್ ಆಗಿ ಕೆರಿಯರ್ ಸ್ಟಾರ್ಟ್ ಮಾಡಿದ್ರು. 2 ವರ್ಷ ಪ್ರೊಫೆಸರ್, 4 ವರ್ಷ ಎಕನಾಮಿಕ್ ಅಡ್ವೈಸರ್, 2 ವರ್ಷ RBI governor ಮತ್ತು 2 ವರ್ಷ head of the planning commission ಆಗಿ ಅನೇಕ ಎಕ್ಸ್ಪೀರಿಯನ್ಸ್ ಪಡೆದುಕೊಂಡರು. 1991ರಲ್ಲಿ ಬಹುದೊಡ್ಡ ಎಕನಾಮಿಕ್ ಕ್ರೈಸಿಸ್ ಅನ್ನು ಭಾರತ ದೇಶ ಫೇಸ್ ಮಾಡಬೇಕಾಗಿತ್ತು. ಆಗ ಪ್ರೈಮ್ ಮಿನಿಸ್ಟರ್ ಆಗಿದ್ದ ನರಸಿಂಹರಾವ್ ಫಿನಾನ್ಸ್ ಮಿನಿಸ್ಟರ್ ಆಗಿ ಮನಮೋಹನ್ ಸಿಂಗ್ ಅವರನ್ನು ಅಪಾಯಿಂಟ್ ಮಾಡಿದ್ರು. 2 ವರ್ಷದಲ್ಲಿ IMF ಹತ್ತಿರ ಭಾರತ ದೇಶ ಪಡೆದುಕೊಂಡಂತಹ ಸಾಲವನ್ನು ಸಂಪೂರ್ಣವಾಗಿ ಹಿಂತಿರುಗಿಸುವಂತೆ ಮಾಡಿದ್ರು ಮನಮೋಹನ್ ಸಿಂಗ್. ಭ್ರಷ್ಟಾಚಾರ ಇಲ್ಲದ ಆಳ್ವಿಕೆ ಅಂದ್ರೆ ಅದು ಮನಮೋಹನ್ ಸಿಂಗ್ ಅವರ ಆಳ್ವಿಕೆ ಎಂಬುದಾಗಿ ಆ ಸಮಯದಲ್ಲಿ ಅಮೆರಿಕದ ಪ್ರೆಸಿಡೆಂಟ್ ಆಗಿದ್ದ ಬಾರಕ್ ಒಬಾಮಾ ಅವರು ಹೇಳುವಷ್ಟು ಆಳ್ವಿಕೆ ಮಾಡಿದ್ದಾರೆ. ಆದರೆ ಈಗ ಅವರು ನಮ್ಮಲ್ಲಿ ಇಲ್ಲ. ಕಾರಣ 26ನೇ ಡಿಸೆಂಬರ್ 2024ರಂದು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ.